ಬ್ಯಾಂಕಿನ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತರ ಆಡಳಿತ ಮಂಡಳಿ ಚುನಾವಣೆಗೆ ಡಾಕ್ಟರ್ ಎಂ ಬಿ ಮಂಜೇಗೌಡ ಅಂಡ್ ತಂಡದವರು ಜೈಬೇರಿ ಬರೆಸಿದ್ರು ತಮಗೆಲ್ಲರಿಗೂ ಕೂಡ ಗೊತ್ತು ಮತ್ತು ಹಿಂದಿನ ಹಿಂದಿಯಲ್ಲಿ ಬದುಕೆಲ್ಲೂ ಕೂಡ ಹಾಕಿದ್ರು ಎಲ್ಲರೂ ಮತ್ತು ಇವತ್ತು ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆ ಇತ್ತು ಈ ಒಂದು ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಯಲ್ಲೂ ಕೂಡ ನಮ್ಮ ತಂಡದ ವತಿಯಿಂದ ನಾನು ಮತ್ತೆ ಡಾಕ್ಟರ್ ಎಸ್ ಆನಂದ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಯ್ಕೆ ಆಗಿದ್ದೀವಿ ಇದಕ್ಕೆ ಸಹಕರಿಸಿದ ನಮ್ಮ ಬಹುಮುಖ್ಯವಾಗಿ ಎಲ್ಲ ನಮ್ಮ ಈ ಒಂದು ತಂಡದ ಸದಸ್ಯರಿಗೆ ನಾನು ಭಾಳ ಹೃತ್ಪೂರ್ವಕವಾದ ಕೃತಜ್ಞತೆ ಮತ್ತು ಅಭಿನಂದನೆ ಮತ್ತು ನಾನು ಅವರು ಅವರ ಒಂದು ಈ ಒಂದು ವಿಶ್ವಾಸಕ್ಕೆ ನಾನು ಚಿರವಣಿ ಆಗಿರ್ತೀನಿ ಅಂತ ನಿಮ್ಮ ಮುಂದೆ ಹೇಳ್ತಾ ಏನು ನಮ್ಮ ರೈಲ್ವೆ ಸಹಕಾರ ಬ್ಯಾಂಕು ಕರ್ನಾಟಕ ರಾಜ್ಯದಲ್ಲೇ ಒಂದು ಪ್ರತಿಷ್ಠಿತವಾದ ಬ್ಯಾಂಕು ಈ ಒಂದು ಬ್ಯಾಂಕು ಭಾಳ ಮೈಸೂರಿನಲ್ಲಿ ಮಾತ್ರ ಹಿಂದೆ ಇತ್ತು ಈ ಬ್ಯಾಂಕಿಗೆ ನೂರು ನಾಲ್ಕು ವರ್ಷಗಳು ಆಲ್ರೆಡಿ ಕಂಪ್ಲೀಟ್ ಆಗಿದೆ ಸೊ ಈ ಒಂದು ಇತಿಹಾಸವುಳ್ಳ ಬ್ಯಾಂಕು ಇಡೀ ರಾಜ್ಯದಲ್ಲಿ ಹೆಸರು ಮಾಡಿದೆ ಹಿಂದೆಯೂ ಕೂಡ ನಾನು ಬೆಂಗಳೂರಿಗೆ ಫಸ್ಟು ವಿಸ್ತರಿಸಿದ್ವಿ ಈಗ ಅದೇ ರೀತಿ ಅರಸಿಕೆರೆ ಮತ್ತು ಯಲಯಂಕಾ ನಮ್ಮ ನಮ್ಮ ರೈಲ್ವೆ ವರ್ಕ್ಶಾಪು ಮತ್ತು ಈಗ ನೆಕ್ಸ್ಟ್ ಹುಬ್ಬಳ್ಳಿ ಮತ್ತು ನೆಕ್ಸ್ಟ್ ಮಂಗಳೂರು ಸೇಮ್ ಇದೇ ಥರ ಒಂದು ದೊಡ್ಡ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಇವು ನಮ್ಮ ಎಲ್ಲ ರೈಲ್ವೆ ಕಾರ್ಮಿಕರಿಗೆ ಅನುಕೂಲವಾಗ ರೀತಿಯಲ್ಲಿ ಎಲ್ಲ ಕೂಡ ಬ್ರಾಂಚಸ್ಗಳನ್ನು ಮುಂದೆ ಮಾಡಿ ನಮ್ಮ ಸದಸ್ಯರು ಎಲ್ಲಿರ್ತಾರೆ ಅಂಥ ಕಡೆ ಅವರಿಗೆ ಸದಸ್ಯರಿಗೆ ಎಲ್ಲರಿಗೂ ಕೂಡ ಒಂದು ಸೌಲಭ್ಯವನ್ನು ಅಂತ ಒಂದು ಮಾಡ್ತಾಯಿದ್ದೀವಿ ಮತ್ತು ಅದೇ ರೀತಿ ಏನು ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೇನಲ್ಲಿ ಬಿಟ್ಟು ಏನು ನಮ್ಮ ಈ ಬೇರೆ ರೈಲ್ವೆನಲ್ಲೂ ಕೂಡ ನಮ್ಮ ಅಣ್ಣ ತಮ್ಮದಿರಿದ್ದಾರೆ ಅವ್ರಿಗೂ ಕೂಡ ನಮ್ಮ ಬ್ಯಾಂಕಿನ ಏಕೆಂದರೆ ಈ ಒಂದು ನಮ್ಮ ರೈಲ್ವೆ ಬ್ಯಾಂಕಿನಲ್ಲಿ ಅಷ್ಟೇ ಭಾಳ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಾಲ ಸೌಲಭ್ಯವನ್ನು ಅತಿ ಶೀಘ್ರದಲ್ಲಿ ಕೊಡುವಂಥ ವ್ಯವಸ್ಥೆ ಇರೋದು ಈ ಒಂದು ನಮ್ಮ ಭಾರತ ದೇಶದಲ್ಲಿ ಸಹಕಾರ ವ್ಯವಸ್ಥೆಯಲ್ಲಿ ಒಂದು ನಂಬರ್ ಒನ್ ಬ್ಯಾಂಕ್ ಅಂತ ಹೇಳಕ್ಕೆ ಇವತ್ತು ನಾನು ಇಚ್ಛೆ ಪಡ್ತಾ ಇದ್ದೀನಿ ನಂಬರ್ ಒನ್ ಬ್ಯಾಂಕ್ ಭಾಳ ಒಂದು ಸರಳ ರೀತಿಯಲ್ಲಿ ಕೊಡ್ತಾ ಇರೋದು ಆ ಒಂದು ಸರಳ ರೀತಿಯ ಸ ಒಂದು ಸ ಒಂದು ಬೇರೆ ಒಂದು ನಮ್ಮ ರಾಜ್ಯ ನಮ್ಮ ರಾಜ್ಯದ ಜನತೆಗೂ ಕೂಡ ವಿಚರಿಸು ವಿಸ್ತರಿಸುವಂಥ ಒಂದು ಬಹಳ ಒಂದು ದೊಡ್ಡ ಮಟ್ಟದ ಒಂದು ಮುಂದಿನ ದಿನಗಳಲ್ಲಿ ಯೋಜನೆ ಕೂಡ ಹಾಕ್ಕೊಂಡು ಇನ್ನು ನಮ್ಮ ಸದಸ್ಯರಿಗೆ ಏನು ನಾವು ಆಲ್ರೆಡಿ ಹೇಳಿರೋ ಥರ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಮ್ಮ ರೇಟ್ ಆಫ್ ಇಂಟ್ರೆಸ್ಟನ್ನು ಒಂಬತ್ತು ಗೆ ತರ್ತೀವಿ ಅಂತದ್ದು ನಮ್ಮೆಲ್ಲರ ಮುಂದೆ ನಾವು ಘೋಷಿಸ್ತಾ ಇದ್ದೀವಿ ಅಂತ ಅಂತ ಹಂತ ಹಂತವಾಗಿ ಒಂಬತ್ತು ಪರ್ಸೆಂಟ್ಗೆ ಇದು ಮಾಡೋವಂಥದ್ದು ಮತ್ತು ನಮ್ಮ ನಮ್ಮ ಏನು ನಮ್ಮ ಎಲ್ಲ ಸದಸ್ಯರುಗಳು ನಾವು ನಮ್ಮ ಎಲೆಕ್ಷನ್ ಟೈಮಲ್ಲಿ ಹೋದಾಗ ನಮಗೆ ಕೇಳಿರೋದು ಒಂದೇ ನಮಗೆ ಒಂದು ಏನು ಹೌಸಿಂಗ್ ಲೋನ್ ಕೊಡಬೇಕು ಅದನ್ನು ನಾವು ದಯವಿಟ್ಟು ಮಾಡ್ಕೊಡಿ ಅಂತ ಎಲ್ಲರಿಗೂ ಕೂಡ ನಮ್ಮ ಇಡೀ ನಮ್ಮ ತಂಡಕ್ಕೆ ಎಲ್ಲರೂ ಕೂಡ ಭಾಳ ಒಂದು ಒತ್ತಾಯಪೂರ್ವಕವಾಗಿ ನಮಗೆ ಒಂದು ಮನವಿಯನ್ನು ಎಲ್ಲರೂ ಕೂಡ ಹೇಳಿದ್ದಾರೆ ಸೊ ಹಾಗಾಗಿ ಹೇಳ್ತಾ ಇದ್ದೀವಿ ನಾವು ಮುಂದಿನ ದಿನಗಳಲ್ಲಿ ಹೌಸಿಂಗ್ ಲೋನ್ ಕೂಡ ಅವರಿಗೆ ಅವಶ್ಯಕ್ಕೆ ತಕ್ಕನಾಗಿ ಮತ್ತು ಅವರು ಎಷ್ಟು ಕಟ್ಟೋಕ್ಕೆ ವಾಪಸ್ಸು ಅಂಥ ಬ್ಯಾಂಕಿಗೆ ರಿಪೇಮೆಂಟ್ ಏನು ಮಾಡ್ತಾರೆ ಆ ಒಂದು ಪೇಮೆಂಟ್ ಮೇಲೆ ಡಿಪೆಂಡ್ ಮಾಡಿ ಸೊ ಅವ್ರಿಗೆ ಕೂಡ ಕಡಿಮೆ ದರದಲ್ಲಿ ಒಂದು ಹೌಸಿಂಗ್ ಲೋನ್ ಕೊಡೋವಂಥ ವ್ಯವಸ್ಥೆಗಳ ಮಾಡ್ತೀವಿ ಮತ್ತು ಎಜುಕೇಷನ್ ಲೋನ್ಗೆ ಬಹುಮುಖ್ಯವಾಗಿ ನಮ್ಮ ಎಲ್ಲ ಸದಸ್ಯರುಗಳು ಮಕ್ಕಳಿಗೆ ಎಜುಕೇಷನ್ ಮಾಡೋ ಅಂಥದ್ದು ನಮ್ಮ ಈ ಒಂದು ಬ್ಯಾಂಕಿನ ಕರ್ತವ್ಯ ಅದು ಒನ್ ಆಫ್ ತ ಮೇಯ್ನ್ ಪಾಲಿಸಿ ಎಜುಕೇಷನ್ಗೆ ಒತ್ತು ಕೊಡೋ ನಮ್ಮ ಸದಸ್ಯರ ಮಕ್ಕಳಿಗೆ ಒತ್ತು ಕೊಡೋವಂಥದ್ದು ಮೇನ್ ಪಾಲಿಸಿ ಸೊ ಆಗ ಎಜುಕೇಷನ್ ಲೋನನ್ನು ಭಾಳ ಇನ್ನೂ ಕೂಡ ಕಡಿಮೆ ದರದಲ್ಲಿ ಎಜುಕೇಷನ್ ಲೋನು ಏನು ಹೈಯರ್ ಎಜುಕೇಷನ್ ಮಾಡ್ತಾರೆ ಅವ್ರಿಗೂ ಅವ್ರಿಗೆಲ್ಲ ಕೂಡ ಸಾಕಷ್ಟು ಜಾಸ್ತಿ ಎಜುಕೇಷನ್ ಲೋನ್ ಕೊಡೋ ಅಂಥದ್ದು ಕೊಡೋದು ಮಾಡಲಿಕ್ಕೆ ನಾವೆಲ್ಲ ಕೂಡ ಬಯಸಿದ್ದೀವಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ಬ್ಯಾಂಕಿನ ಅಭಿವೃದ್ಧಿ ಅಭಿವೃದ್ಧಿ ಹೊಂದಲಿಕ್ಕಾಗಿ ನಮ್ಮ ಬ್ಯಾಂಕಿನಲ್ಲಿ ಆಲ್ರೆಡಿ ಒಂದು ಪಾರದರ್ಶಕತೆ ಕಾಯ್ದೆ ತಂದಿದ್ದೀವಿ ಇಂಧನ ಪಾರದರ್ಶ ಏನು ಟೆಂಡರ್ಗಳು ಮಾಡಿದ್ರು ಕೂಡ ಈ ಟೆಂಡರ್ಗಳನ್ನೇ ಮಾಡಿ ವೈಟ್ ಪಬ್ಲಿಸಿಟಿ ಕೊಟ್ಟು ಮಾಡೋವಂಥದ್ದು ಆ ಒಂದು ಪಾರದರ್ಶಕ ಕಾಯ್ದೆ ಎಲ್ಲ ಕೂಡ ತರ್ತೀವಿ ಎಲ್ಲನೂ ಪ್ರತಿಯೊಂದನ್ನು ಕೂಡ ಪಾರದರ್ಶಕವಾಗಿ ನಡ್ಕೋತೀವಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಏನು ಇನ್ನ ನಮ್ಮ ಬ್ಯಾಂಕಿಂಗು ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಏನು ನಮ್ಮ ರಿಸರ್ವ್ ಬ್ಯಾಂಕರು ಇರ್ಬೋದು ಪ್ಲಸ್ ಗೋಬಿ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಂಗೆ ಏನು ನಮ್ಮ ನ್ಯಾಷನಲೈಸ್ ಬ್ಯಾಂಕ್ ಯಾವುದಿದೆ ಈಗ ದೊಡ್ಡ ದೊಡ್ಡ ಎಸ್ ಬಿ ಐ ನಮ್ಮ ಕೆನರಾ ಕೆನರಾ ಬ್ಯಾಂಕು ಏನಿದೆ ಆ ಬ್ಯಾಂಕಲ್ಲಿ ಏನೇನು ಫೆಸಿಲಿಟಿ ಕೊಡ್ತಾರೆ ಎಲ್ಲ ಫೆಸಿಲಿಟಿನೂ ಕೂಡ ನಾವು ನಮ್ಮ ಬ್ಯಾಂಕಲ್ಲಿ ಮಾಡ್ತೀವಿ ಹಿಂದೆ ಆಲ್ರೆಡಿ ಕರ್ನಾಟಕ ರಾಜ್ಯದಲ್ಲಿ ಫಸ್ಟ್ ಕಂಪ್ಯೂಟರೇಷನ್ ಮಾಡಿದಂಥ ಏಕೈಕ ಸಹಕಾರಿ ಬ್ಯಾಂಕ್ ಅಂದರೆ ಅದು ರೈಲ್ವೆ ಸಹಕಾರ ಬ್ಯಾಂಕು ಎರಡು ಸಾವಿರ ಇಸ್ಬಿನಲ್ಲೇ ಸೊ ಅದನ್ನ ಇಲ್ಲಿವರೆಗೂ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ ಈಗ ಮುಂದಿನ ದಿನಗಳಲ್ಲಿ ಇನ್ನೂ ಏನು ಈಗ ಡಿಜಿಟಲೈಜೇಷನ್ ಅಪ್ಗ್ರೇಡ್ ಆಗಿದೆ ಆ ಅಪ್ಗ್ರೇಡ್ ಆಗಿರೋ ವ್ಯವಸ್ಥೆಯಲ್ಲೂ ಕೂಡ ನಾವು ಖಂಡಿತ ವ್ಯವಸ್ಥೆ ಮಾಡಿ ನಮ್ಮ ಸದಸ್ಯರು ಎಲ್ಲೂ ಕೂಡ ಬೇರೆಗೆ ಬೇರೆ ಬ್ಯಾಂಕ್ಗಳಿಗೆ ಹೋಗಬಾರ್ದು ಆ ಥರ ಇಲ್ಲಿ ಕಡಿಮೆ ಒಂದು ಅವಧಿಯಲ್ಲಿ ಅವ್ರಿಗೆ ಏನೇನು ಫೆಸಿಲಿಟಿ ಬೇಕು ಎಲ್ಲನೂ ಕೂಡ ಮಾಡಿ ಎಲ್ಲ ಏನೇನು ಈ ಬ್ಯಾಂಕನ್ನ ಏನು ನಮ್ಮ ಮಹಾರಾಜರು ಮೈಸೂರಲ್ಲಿ ಮಹಾರಾಜರು ಕಟ್ಟಿದಂಥ ಬ್ಯಾ ಬ್ಯಾಂಕ್ ಇದು ಮಹಾರಾಜರು ಸ್ಥಾಪಿಸಿದಂಥ ಒಂದು ಕೊಡುಗೆ ಇದು ಇವನ್ನು ಈ ಜಾಗವೂ ಕೂಡ ನಮ್ಮ ಮಹಾರಾಜರೇ ಕೂಡ ಕೊಟ್ಟಿದ್ದಾರೆ ಆ ಕಾಲದಲ್ಲಿ ಮೈಸೂರು ಮಹಾರಾಜರು ಈ ಜಾಗ ಕೊಟ್ಟಿದ್ದಾರೆ ನನ್ನ ಹತ್ರ ದಾಖಲೆ ಇದೆ ಅದು ಸೊ ಈ ಒಂದು ಆಗಿ ಇವತ್ತು ಘೋಷಿಸ್ತಾ ಇದ್ದೀನಿ ನಮ್ಮ ರೈಲ್ವೆ ಕರ್ನಾಟಕದ ರಾಜ್ಯದ ಇದು ಏಕೈಕ ಬ್ಯಾಂಕು ಇನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ಬಹು ಅಂತರ ಬಹು ರಾಜ್ಯದ ಬ್ಯಾಂಕ್ ಆದರೂ ಕೂಡ ನಮ್ಮ ಹೆಡ್ ಆಫೀಸು ನಮ್ಮ ಕಾರ್ಯಾಗಾರ ನಮ್ಮ ನಮ್ಮ ಏನು ರೈಲ್ವೆ ಸಹಕಾರ ಬ್ಯಾಂಕ್ ಇದೆ ಆ ಹೆಡ್ ಆಫೀಸು ಮೈಸೂರು ಈ ನಮ್ಮ ಮಹಾರಾಜರು ಕೊಟ್ಟಂಥ ಒಂದು ಜಾಗದಲ್ಲೇ ಇರ್ತದೆ ಅಂತ ನಾನು ಕಳಾಖಂಡಿತವಾಗಿ ಎಲ್ಲರ ಮುಂದೆ ಘೋಷಿಸ್ತಾ ಇದ್ದೀನಿ ಅದು ಮುಂದೆ ಮುಂದೆ ಎಲ್ಲೂ ಕೂಡ ಅದು ಏನು ಕೂಡ ಪ್ರ ಇದಲ್ದಾಗ ನೋಡ್ಕೊಂಡು ಈ ಒಂದು ಬ್ಯಾಂಕು ಇಲ್ಲೇ ನಾವು ಏನು ಡೆವಲಪ್ಮೆಂಟ್ ಇದ್ರು ಕೂಡ ಹೆಡ್ ಆಫೀಸ್ ಇಂದನೇ ಎಲ್ಲ ಡೆವಲಪ್ಮೆಂಟ್ ಕಾರ್ಯಗಳು ಆಗಬೇಕು ಇಲ್ಲಿಂದನೇ ಇಡೀ ದೇಶದಲ್ಲಿ ನಾವು ನಾವು ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ ಸೊ ಮುಂದಿನ ದಿನಗಳಲ್ಲಿ ಏನು ನಮ್ಮ ಇದು ಸದಸ್ಯರು ಈ ಒಂದು ಇಲ್ಲಿ ನೆರೆದಿರೋ ಸದಸ್ಯರುಗಳ ಒಂದು ಒಂದು ಛಲದಿಂದ ಅಥವಾ ಅವರ ಒಂದು ಬೆಂಬಲದಿಂದ ನಾವೆಲ್ಲ ಕೂಡ ಇಲ್ಲಿ ಬಂದಿದ್ದೀವಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಎಲ್ಲಿನೂ ಕೂಡ ಅವರಿಗೆ ಮೋಸ ಆಗೋದಾಗಲಿ ಅಥವಾ ಅವರಿಗೆ ಏನು ಫೆಸಿಲಿಟಿ ಸಿಗಬೇಕು ಅದನ್ನು ಆ ಫೆಸಿಲಿಟಿ ಎಲ್ರಿಗೂ ಕೂಡ ಕೊಡ್ತೀವಿ ಅಂತ ಇಲ್ಲಿರೋ ನಮ್ಮ ಎಲ್ಲ ನಮ್ಮ ಯುವ ಸ್ನೇಹಿತರು ಮತ್ತು ಎಲ್ಲರಿಗೂ ಎಲ್ಲರ ಮುಂದೆ ನಾನು ಹೇಳ್ಕೊತಾ ಇದ್ದೀನಿ ಎಲ್ಲ ಒಳ್ಳೆ ಒಳ್ಳೆ ಫೆಸಿಲಿಟಿ ಕೊಡ್ತೀವಿ ನೀವೇನು ನಮಗೆ ಸಪೋರ್ಟ್ ಮಾಡಿದ್ದೀರಾ ಆ ಒಂದು ಸಪೋರ್ಟ್ಗೆ ನಿಮ್ಮ ಯಾವುದೇ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಇವ್ರಿಗೆ ಸಪೋರ್ಟ್ ಮಾಡಿದೆ ಇವರು ಈ ಥರ ಡೈರೆಕ್ಟ್ರುಗಳು ಆದರೂ ಅಂತ ಮುಂದಿನ ದಿನಗಳಲ್ಲಿ ಏನೂ ಒಂದು ಆ ಥರ ಕಪ್ಪಿಚುಕ್ಕೆ ಬರದೇ ಇರೋ ರೀತಿ ಖಂಡಿತ ಎಲ್ಲರೂ ಕೂಡ ನಡ್ಕೊಂಡು ನಿಮ್ಮ ಸಹಕಾರಕ್ಕೆ ನಾವು ಯಾವತ್ತೂ ಕೂಡ ಚಿರುಋಣಿಗಳು ಮತ್ತು ಇವತ್ತು ಘೋಷಿಸ್ತಾ ಇದ್ದೀನಿ ನಮ್ಮ ಎಲ್ಲ ಆಡಳಿತ ಮಂಡಳಿ ಸದಸ್ಯರ ಒಂದು ಒಂದು ಸಮ್ಮುಖದಲ್ಲಿ ಅವರು ಪರ್ಮಿಷನ್ ತಗೊಂಡು ಪಾಯಿಂಟ್ ಫೈವ್ ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ ಇಮಿಡಿಯೇಟ್ ಆಗಿ ಕಡಿಮೆ ಮಾಡ್ತಾ ಇದ್ದೀವಿ ಈ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದಂತ ನನ್ನ ಸಹಪಾಠಿಗಳಾದ ನಿರ್ದೇಶಕರು ನಾನು ಸಲ್ಲಿಸ್ತಾ ಇದ್ದೀನಿ ಈಗಾಗಲೇ ನಮ್ಮ ಅಧ್ಯಕ್ಷರು ಎಲ್ಲ ವಿಷಯನೂ ತಿಳಿಸ್ಕೊಟ್ಟಿದ್ದಾರೆ